Hello everyone, welcome back to my YouTube channel. ಇದು ಪಾರ್ಟ್ ಟೂ ಆಗುತ್ತೆ. ಪಾರ್ಟ್ ಟೂ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಕಂಟಿನ್ಯೂಷನ್ ವೀಡಿಯೋ ಆಗಿದೆ. ಸೊ ಆ ಹಾಸ್ಪಿಟ್ಲಿಗೆ ಹೋದಾಗ ಅವರು ಅವರು ಫಸ್ಟ್ ನೀವು ಹೋಗಿದ್ರಲ್ವ ಮಲ್ಲೇಶ್ವರಮಲ್ಲಿ, ಅಲ್ಲಿ ಹೇಳಿ ಮಲ್ಲೇಶ್ವರಮಲ್ಲಿ ಫಸ್ಟು ನೀವು ಚೆಕಪ್ ಮಾಡ್ತಾ ಇದ್ರಲ್ವ, ಸೊ ಸ್ಟಾರ್ಟಿಂಗಿಂದ ಚೆಕಪ್ ಮಾಡಿಸ್ತಾ ಇದ್ರಲ್ವ, ಅವ್ರು ಹೇಳಿದ್ರಲ್ವ, ಸೊ ಮಗು ಈ ಥರ ಪ್ರಾಬ್ಲಮ್ ಇದೆ ರಿಮೂವ್ ಮಾಡಿ ಅಂತ, ನೀವು ಯಾಕೆ ಮಾಡಲಿಲ್ಲ ಅಂತ ನನಗೆ ಈ ಹನುಮಂತ ನಗರಲ್ಲಿ ಏನು ಹೋಗಿದ್ವಿ ಅಂದರೆ ಮಾತಾಸ್ ಹಾಸ್ಪಿಟ್ಲಿವರು ಸ್ಕ್ಯಾನಿಂಗಿಗೆ ಬರ್ಕೊಟ್ಟಿದ್ರು. ಆ ಹಾಸ್ಪಿಟ್ಲ್ ಡಾಕ್ಟ್ರು ಕೂಡ ಬೈದರು ನನಗೆ, ಈ ಥರ ಮಗು ಇಟ್ಕೊಂಡು ಏನು ಮಾಡ್ತೀಯಾ, ಸೊ ಇಂಜೆಕ್ಷನ್ ಕೊಟ್ಬಿಟ್ಟು ಡಿಲ್ವರಿ ಮಾಡ್ತೀವಿ, ನಾರ್ಮಲ್ ಡಿಲಿವರಿನೇ ಮಾಡ್ತೀವಿ ಹಾಗೆ ಹೀಗೆ ಅಂತ. ಸೊ ಆಲ್ರೆಡಿ ಏಯ್ಟ್ ಮಂತ್ಸ್ ಆಗಿದೆ. ನನಗೆ ಮಗು ಅವಶ್ಯಕತೆ ತುಂಬ ಇತ್ತು. Because ನನಗೆ ಫಸ್ಟು ಬೇಡ ಅಂತ ಇದು ಮಾಡಿದ್ವಿ. ಅದಾದಮೇಲೆ ಎರಡನೇ ಮಗು ಮಿಸ್ಕರೇಜ್ ಆಯಿತು. ಎಷ್ಟು ಎಷ್ಟು ನೋವಿದೆ ಅಂದರೆ ಹೇಳೋಕ್ಕಾಗೋದಿಲ್ಲ, ಅದು ವರ್ಡ್ಸಲ್ಲಿ ಅವ್ರವ್ರಿಗೆ ಗೊತ್ತಿರುತ್ತೆ ಆ ನೋವು ಏನು ಅಂತ. ಆಮೇಲೆ ಈಸಿಯಾಗಿ ಡಾಕ್ಟ್ರ್ ಏನು ಹೇಳಿದ್ರು, ತೆಗೆಸ್ಬಿಡಿ ಅಂತ ಹೇಳ್ಬಿಟ್ರು. ಹೇಳ್ಬಿಟ್ರು ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಎಲ್ಲ ಸ್ಕ್ಯಾನಿಂಗ್ ಆಯಿತು, ಎಲ್ಲ ಆಯಿತು, ಬಂದ್ವಿ. ಬಂದು ಮನೆಗೆ ಬಂದ್ಬಿಟ್ಟು ಸೊ ನಾನು ಆ ಟೈಮಲ್ಲಿ ಅದೇ ಯೋಚನೆಗೆ ಸರಿಯಾಗಿ ಊಟನೂ ತಿಂತಾ ಇರಲಿಲ್ಲ, ಸರಿಯಾಗಿ ನಿದ್ದೆನೂ ಮಾಡ್ತಾ ಇರಲಿಲ್ಲ. ಅದೇ ಒಂದು ಟೆನ್ಷನು, ಅಬ್ನಾರ್ಮಲ್ ಮಗು ಹುಟ್ಟುತ್ತೆ, ಅಬ್ನಾರ್ಮಲ್ ಮಗು ಹುಟ್ಟುತ್ತೆ ಅಂತ ಅದೇ ಒಂದು ಟೆನ್ಷನಲ್ಲಿ ಪ್ರತಿದಿನ ನಾನು ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೆ. Because three ಮಂತ್ಸ್ಗೆ ನಾನು ವಾಮಿಟಿಂಗ್ ಕೂಡ ಸ್ಟಾರ್ಟ್ ಆಯಿತು. ಆವಾಗೂ ನಾನೇನು ಟಿಲ್ ಫೋರ್ ಫೈವ್ ಮಂತ್ಸ್ ನನಗೆ ಫುಲ್ಲು ವಾಮಿಟಿಂಗೇ ಇತ್ತು. ಸೊ ಆವಾಗ ನನ್ನ ಅಂದರೆ ಗೊತ್ತಿರಲಿಲ್ಲ ಈ ವಿಷಯ ಎಲ್ಲ, because seven month ಆದಮೇಲೆ ಎಲ್ಲ ಗೊತ್ತಿದ್ದು ನನಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ. ಟಿಲ್ ಫೈವ್ ಮಂತ್ಸ್ ನನಗೇನು ಗೊತ್ತಿರಲಿಲ್ಲ. ಬಟ್ ವಾಮಿಟ್, ನೀರು ಕುಡಿದ್ರೂ ವಾಮಿಟು, ಒಂದು ಜ್ಯೂಸ್ ಕುಡಿದ್ರೂ ವಾಮಿಟ್. ಆ ಟೈಮಲ್ಲಿ ನಾನು ಏನು ಫುಡ್ ತೊಗೊಳಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ವಾಮಿಟ್ ಇತ್ತು. ಇವಾಗ ನೋಡಿದ್ರೆ ಈ ಥರ ಪ್ರಾಬ್ಲಮ್ಮು, ಏನಪ್ಪ ಮಾಡೋದು ಅಂತ ತುಂಬ ನಾನು ನನ್ನ ಹಸ್ಬೆಂಡ್ ಯಾರ ಹತ್ರನೂ ಶೇರ್ ಮಾಡ್ಕೊಂಡಿಲ್ಲ ಈ ವಿಷಯನ. ಸೊ ಯಾರ ಹತ್ರನೂ ಈ ವಿಷಯ ಶೇರ್ ಮಾಡಿಲ್ಲ ನಾವು ಟಿಲ್ ಡೆಲಿವರಿ ತನಕ. ಆಮೇಲೆ ಸೊ ಏನು ಮಾಡಿದ್ವಿ, ಇಲ್ಲೇ ನಮ್ಮ ಮನೆ ಹತ್ರ, ನಾವಿರೋದು ಹೆಬ್ಬಾಳ ಅಲ್ವಾ, ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಿಗೆ ಹೋದ್ವಿ. ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಸರಿ ಫೈನಲ್, because ನನಗೆ ಮನೆ ಹತ್ರನೇ ಅದು ಹಾಸ್ಪಿಟ್ಲ್ ಇರೋದು, ನಾನು ಡೆಲಿವರಿ ಆದ್ರೂ ಅಲ್ಲೇ ಹೋಗ್ಬೇಕಂತ ಹೇಳ್ಬಿಟ್ಟು ಸರಿ ಅಲ್ಲೊಂದು ಸತಿ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಅಲ್ಲೂ ಒಂದು ಸ್ಕ್ಯಾನಿಂಗ್ ಮಾಡಿಸಿದ್ರು. ಪಾಪ ಎಷ್ಟು ಹೇಳ್ದವರೆಲ್ಲ ಸ್ಕ್ಯಾನಿಂಗ್ ಮಾಡಿಸಿದ್ದೀವಿ, ಅಷ್ಟು ಸ್ಕ್ಯಾನಿಂಗ್ ಮಾಡಿಸಿದ್ದೀವಿ. ಸೊ ಆವಾಗ ನಾನು ಕೂಡ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ, ತುಂಬಾ ಪ್ರಾಬ್ಲಮ್ ಇತ್ತು ನನಗೆ. Because ನನ್ನ ಹಸ್ಬೆಂಡ್ ಮನೆ ಕಡೆನೂ ಹೇಳೋಕ್ಕಾಗಲ್ಲ. ನಾನು ನನ್ನ ಹಸ್ಬೆಂಡ್ ಎಷ್ಟು ಕಷ್ಟಪಟ್ಟಿದ್ದೀವಿ ಆ ಟೈಮಲ್ಲಿ ಅಂದರೆ ನಮಗೆ ಗೊತ್ತು. ಯಾರ ಹತ್ರ ನಾವು ಶೇರ್ ಮಾಡ್ಕೊಂಡಿಲ್ಲ ಈ ಪ್ರಾಬ್ಲಮ್ನ.
Because ಹೇಳ್ದಷ್ಟು ಆಡ್ಕೊಳೋದು ಜಾಸ್ತಿ ಅಲ್ವಾ, ಹಾಗಾಗಿ ಯಾರ ಹತ್ರನೂ ಶೇರ್ ಮಾಡಿಲ್ಲ. ಅದಾದಮೇಲೆ ಸರಿ ಬ್ಯಾಪ್ಟಿಸ್ಟಿಗೆ ಹೋಗಿ ಚೆಕ್ ಮಾಡಿದ್ವಿ. ಚೆಕ್ ಮಾಡಿದಾಗ ಅವರೂ ಸ್ಕ್ಯಾನಿಂಗ್ ಮಾಡಬೇಕಮ್ಮ, ಸ್ಕ್ಯಾನಿಂಗ್ ಮಾಡದೆ ನಾವು ಬೇರೆ ರಿಪೋರ್ಟ್ನ ಕನ್ಸಿಡರ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಅಲ್ಲೂ ಸ್ಕ್ಯಾನಿಂಗ್ ಮಾಡಿ ಆಮೇಲೆ ಡಾಕ್ಟ್ರ್ ಹತ್ರ ಮಾತಾಡಿದ್ವಿ. ಮ್ಯಾಮ್ ಈ ಥರ ಈ ಥರ ಇದೆ, ಈ ಥರ ಈ ಥರ ಇದೆ ಅಂತ. ಸೊ ಪಾಪ ಅವ್ರು ಏನು ಹೇಳಿದ್ರು, ನಾರ್ಮಲ್ ಡೆಲಿವರಿ ಅಂತೂ ಮಾಡೋಕ್ಕಾಗಲ್ಲ, ಮಗು ಏನೋ ತಿರುಗಿದೆ, ನಾರ್ಮಲ್ ಡೆಲಿವರಿ ಕಡೆನೇ ತಿರುಗಿದೆ, ನಾರ್ಮಲ್ ಡೆಲಿವರಿ ಆಗ್ತಿತ್ತು, ಬಟ್ ಈ ಥರ ಪ್ರಾಬ್ಲಮ್ ಇದೆ ಅಲ್ಲ ಅವಳಿಗೆ ತಲೆಯಲ್ಲಿ. ಸೊ ಆ್ಯಕ್ಚು ಆ್ಯಕ್ಚುಲಿ ನಾರ್ಮಲ್ ಡೆಲಿವರಿ ಆದರೆ ಎಡ್ಡೆ ಫಸ್ಟನ್ನ ಬರೋದಂತೆ. ಈ ಥರ ಪ್ರಾಬ್ಲಮ್ ಆಗಿದೆಯಲ್ಲ, ಪುಷ್ ಮಾಡಬೇಕಾದ್ರೆ ನೀವು ನಾರ್ಮಲ್ ಡೆಲಿವರಿಗೆ ಪುಷ್ ಮಾಡಬೇಕಲ್ಲ, ಸೊ ಅವಾಗ ಪ್ರಾಬ್ಲಮ್ ಆಗಿಬಿಡುತ್ತೆ. ನೀನು ಡೆಲಿವರಿಗೆ ಡೆಲಿವರಿ ಡೇಟ್ ತನಕ ವೆಯ್ಟ್ ಮಾಡಬೇಡ, ಒನ್ ಫಿಫ್ಟೀನ್ ಡೇಸ್ ಟೂ ಮ ಟೂ ವೀಕ್ಸ್ ಬಿಫೋರೇ ನೀನು ಬಂದು ಅಡ್ಮಿಂಟ್ ಆಗಬೇಕು. ಸೊ ಅಡ್ಮಿಂಟ್ ಆದಮೇಲೆ ಮಗುನ ಇಮಿಡಿಯೇಟ್ಲಿ ಡೆಲಿವರಿ ಆದೇ ಮಗು ಮಗುನ ಕಂಡೀಷನ್ ನೋಡಿ ನಾವು ನಿಮ್ಮನ್ಸಿಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ ಆಂಬುಲೆನ್ಸಲ್ಲಿ ಅಂತ ಹೇಳಿದರು ಮುಂಚೆನೇ, ಡೆಲಿವರಿಗಿಂತ ಮುಂಚೆನೇ. ಆಮೇಲೆ ಗುರುವಾರ ಟೂ ತೌಸಂಡ್ ಏಯ್ಟೀನ್ ಗುರುವಾರ ಲೆವೆನ್ ತರ್ಟಿ ಒನ್ಗೆ ನಾನು ನನಗೆ ಅಂತ ಹೇಳಿದರು ಮುಂಚೆನೇ. ಸೊ ಹಾಗಾಗಿ ಒನ್ ವೀಕ್ ಬೇಗ ಹೋಗಿ ನಾವು ಅಡ್ಮಿಂಟ್ ಆಗಿದ್ದೆ. ಸೊ ಅಡ್ಮಿಂಟ್ ಆಗಿ ಅದಾದಮೇಲೆ ಗುರುವಾರ ಹೇಳಿದರು ಯಾವ ದಿನ ನಿಮ್ಗೆ ಆಪ್ರೇಷನ್ ಮಾಡಬೇಕು ಅಂತ. ಸೊ ನಾವು ಮುಂದೆ ಹೋಗಿದ್ರೆ ತುಂಬ ಇನ್ನೂ ಪ್ರಾಬ್ಲಮ್ ಜಾಸ್ತಿ ಯೋಚನೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ರಿ, ಗುರುವಾರ ಟೂ ತೌಸಂಡ್ ಏಯ್ಟೀನ್ ಗುರುವಾರ ಫಿಫ್ತ್ ಏಪ್ರಿಲ್ ಲೆವೆನ್ ತರ್ಟಿ ಒನ್ಗೆ ಆಪ್ರೇಷನ್ ಆಯಿತು. ಸೊ ಇವಳು ಆದ್ಯ ಹುಟ್ಟಿದ್ಲು, ಮಗುನೂ ಹುಟ್ಟಿತು ಲೆವೆನ್ ತರ್ಟಿ ಒನ್ಗೆ. ನನಗೆ ಚೆನ್ನಾಗಿ ನೆನಪಿದೆ, ಮಗು ಹುಟ್ಟಿದ್ದಾದಮೇಲೆ ಮಗು ಹತ್ತಿತ್ತು. ನಾನು ಫಸ್ಟು ಕೇಳಿದ್ದೆ ಅದೇ, ಮಗುನ ತೋರಿಸಿ ಹೇಗಿದೆ ಅಂತ. ಅವರು ಪಾಪ ಕರ್ಕೊಂಬಂದು ತೊಗೊಂಬಂದು ತೋರಿಸಿದ್ರು. ಮಗು ಅಳ್ತು, ಚೆನ್ನಾಗೇ ಇತ್ತು, ತಲೆ ಏನು ದಪ್ಪ ಇರಲಿಲ್ಲ, ಬಟ್ ಗಾಡ್ ಗ್ರೇಸ್ ಚೆನ್ನಾಗಿತ್ತು. ನೋಡಿ ತುಂಬ ಖುಷಿ ಆಯಿತು ನನಗೆ. ನನಗೆ ಸಿಸರಿಂಗ್ ಮಾಡಿದ್ದ ಆ ಟೈಮಲ್ಲಿ ಹೇಗಾಯಿತು ಏನೋ ಅದೆಲ್ಲ ನಂಗೆ ನೋವೇ ಇದಾಗಲಿಲ್ಲ, ಮಗು ಚೆನ್ನಾಗಿದೆಯಾ, ಸೊ ಅಷ್ಟು ಖುಷಿ ಆಯಿತು. ಅದಾದಮೇಲೆ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಆ ರಿಪೋರ್ಟ್ ಎಲ್ಲ ನೋಡಿ ಡಾಕ್ಟ್ರು ಏನು ಹೇಳಿದ್ರು, ಅದೇ ಪೀಡಿಯಾಟ್ರಿಷನ್ ಚೆಕ್ ಮಾಡಿದ್ರು, ಈ ಮಗುಗೆ ಈ ಥರ ಈ ಥರ ಇದೆ, immediately M R I scan ಮಾಡಬೇಕು ಪಾಪುಗೆ ಅಂತ ಹೇಳ್ಬಿಟ್ಟು. ಸೊ ಮಗುನ ಹುಟ್ಟಿದ ಮಗುನೇ ಹುಟ್ಟಿದ ಮಗುನೇ ಸೊ ಎಮ್ ಆರ್ ಐ ಸ್ಕ್ಯಾನ್ಗೆ ಕರ್ಕೊಂಡೋದ್ರು. ಅವರು ಫೀಡ್ ಮಾಡಿ ಕೊಡಿ, ಮಗು ಮಲಗಬೇಕು, ಆ ಆ ಸ್ಕ್ಯಾನ್ ಮಾಡಬೇಕಾದ್ರೆ ಮಗು ಎದ್ದೇಳಬಾರ್ದು, ಅಂದರೆ ಜ್ಞಾನ ಇರಬಾರ್ದು, ಶೇಕ್ ಮಾಡಬಾರ್ದು, ಈ ಥರ ತಲೆಯಲ್ಲಲ್ವ ಮಾಡೋದು, ಶೇಕ್ ಮಾಡಿದ್ರೆ ನಮ್ಗೆ ಮಾಡೋಕ್ಕಾಗಲ್ಲ, ಫೀಡ್ ಮಾಡಿ ಕೊಡಿ ಅಂತ ಹೇಳ್ಬಿಟ್ಟು ಫೀಡ್ ಮಾಡಿ ಕೊಟ್ಟೆ. Because ನನಗೆ ಸಿಸರಿಂಗ್ ಆಗಿತ್ತು, ನಾನು ಅಲ್ಲಿಗೆ ಹೋಗೋಕ್ಕೂ ಆಗಿ ಆಗಿರಲಿಲ್ಲ, ನನಗೆ ಆಗ್ತಾ ಇರಲಿಲ್ಲ. ಸೊ ನನ್ನ ಹಸ್ಬೆಂಡು ಮತ್ತು ನನ್ನ ಕಸಿನ್ ಅಶ್ವಿನಿ ಮತ್ತು ನನ್ನ ತಂಗಿ, ನನ್ನ ತಮ್ಮ ಎಲ್ಲ ಇದ್ದರು. ಸೊ ಅವರೆಲ್ಲ ಕರ್ಕೊಂಡೋದ್ರು ಪಾಪುನ. ಕರ್ಕೊಂಡೋಗಿ.
ಪಾಪ ಅವಳು ಅಲ್ಲಿಗೆ ಹೋದ ತಕ್ಷಣ ಎದ್ಬಿಟ್ಲಂತೆ. ಮಕ್ಕಳು ಏನು ಮಾಡ್ತವೆ, ಸೊ ಫೀಡ್ ಮಾಡ್ತವೆ, ಯೂರಿನ್ ಪಾಸ್ ಮಾಡಿದ್ರೆ ಅಳ್ತವೆ, ಚಿಕ್ಕ ಮಕ್ಳು ಹಾಗೆ ಅಲ್ವಾ. ಆಮೇಲೆ ಎದ್ಬಿಟ್ಲಂತೆ. ಅವ್ರೇನು ಮಾಡಿಬಿಟ್ಟವ್ರೆ, ಇಂಜೆಕ್ಷನ್ ಕೊಟ್ಬಿಟ್ಟವ್ರೆ. ಅಂದರೆ ಮತ್ತೆ ಬರದೇ ಇರೋ ಥರ ಡೋಸ್ ಕೊಟ್ಬಿಟ್ಟವ್ರೆ ಕಾಲಿಗೆ. ಅದಾದಮೇಲೆ ಅದಾದಮೇಲೆ ಸ್ಕ್ಯಾನ್ ಮಾಡಿದ್ರಂತೆ, M R I scan. So ಅದರಲ್ಲಿ ಅದೇ ಥರ ತೋರಿಸ್ತಾ ಇದೆ, ಮಗು ಶೇಕ್ ಮಾಡಿದೆ, ಮತ್ತೆ ಒಂದು ಸರಿ ಮಾಡಬೇಕು ಎಮ್ ಆರ್ I scan ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದಾರೆ. ಅದು ಡೋಸ್ ಕೊಟ್ಟಿದ್ರಲ್ಲ, ಮಗು ಎಚ್ಚರ ಆಗಬಾರ್ದು ಅಂತ ಹೇಳ್ಬಿಟ್ಟು. ಸೊ ಅವಳು ಆ ವಾರ್ಡ್ಗೆ ತೊಗೊಂಬಂದು ನನ್ನ ಪಕ್ಕದಲ್ಲಿ ಹಾಕಿದ್ರು. ಎಚ್ಚರಿಕಾನೆ ಅವಳಿಗೆ ಇನ್ನೂ ಪ್ರಜ್ಞೆನೇ ಬಂದಿಲ್ಲ. ವಾರ್ಡ್ಗೆ ಶಿಫ್ಟ್ ಮಾಡಿದ್ವಿ, ಎಮ್ ಆರ್ I ಸ್ಕ್ಯಾನೆಲ್ಲ ಮಾಡಿ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು ಪ್ರಜ್ಞೆನೇ ಬಂದಿಲ್ಲ. ಸೊ ನರ್ಸ್ ಇದ್ದರು ಅನ್ಸುತ್ತೆ, ನರ್ಸ್ ನೋಡಿಕೊಂಡು ಈ ಥರ ಡಾಕ್ಟ್ರಿಗೆ ಫೋನ್ ಮಾಡಿಬಿಟ್ಟು ಪಾಪುಗೆ ಪ್ರಜ್ಞೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ಲಿ ಏನು ಮಾಡಿದ್ರು, ಎನ್ I ಸುಗ ಎನ್ I ಸುಗೆ ಕರ್ಕೊಂಡೋದ್ರು ಪಾಪುನ. ಕರ್ಕೊಂಡೋಗಿ, ಯಪ್ಪ ವನವಾಸ ಯಾವ ಶತ್ರುಗೂ ಬೇಡ, ಅಷ್ಟು ಚಿಕ್ಕ ಮಕ್ಕಳನ್ನ ಕೈಗೆ ಕಾಲಿಗೆ ಎಲ್ಲ ಚುಚ್ಚಿ ತುಂಬಾ ಹಿಂಸೆ ಮಾಡಿಬಿಟ್ಟಿದ್ರು. ಆ ಮಗುಗೆ ಕೈಗೆ ಕಾಲಿಗೆಲ್ಲ ಚುಚ್ಚಿ ತುಂಬ ಹಿಂಸೆ ಮಾಡಿದರು. ಆಮೇಲೆ ಮಧ್ಯರಾತ್ರಿ ಒನ್ ಓ ಕ್ಲಾಕ್ಗೆ ಅಲ್ಲೇ ಫೋನ್ ಬಂತು. ನಾವು ನಾನೆಲ್ಲಿದ್ದೆ ವಾರ್ಡು, ಅಲ್ಲಿಗೆ ಫೋನ್ ಬಂತು. ಸೊ ಈ ಥರ ತಾಯಿನ ಕರ್ಕೊಂಬನ್ನಿ, ಫೀಡ್ ಮಾಡೋಕ್ಕೆ ಹೇಳಿ ಮಗುಗೆ ಒನ್ ಓ ಕ್ಲಾಕ್ ಮದ್ ಮಧ್ಯರಾತ್ರಿ ಒನ್ ಓ ಕ್ಲಾಕ್ಗೆ ಅಂತ. ನಾನು ವೀಲ್ ಚೇರಲ್ಲಿ ನನ್ನ ಕರ್ಕೊಂಡೋದ್ರು, because ನನಗೆ ಸಿಸರಿಂಗು ಎದ್ದು ಓಡಾಡೋಕೆ ಆಗ್ತಾಯಿರಲಿಲ್ಲ. ನರ್ಸೇ ವೀಲ್ ಚೇರಲ್ಲಿ ಕರ್ಕೊಂಡೋಗಿ ನನ್ನ ಎನ್ I C ಯುಗೆ ಬಿಟ್ಟರು. ನಾನು ಆ ಡ್ರೆಸ್ಸೆಲ್ಲ ಹಾಕ್ಕೊಂಡು ಹಂಗೆ ವೀಲ್ ಚೇರಲ್ಲೇ ಹೋಗಿ ಮಗುನ ಕೊಟ್ಟರು ಅವರು. ಅಲ್ಲಿ ಎನ್ I C U ಇರ್ತಾರಲ್ಲ, ಸೊ ಅವ್ರನ್ನ ಟ್ರೀ ಮಗುನ ಟ್ರೀಟ್ ಮಾಡೋರು, ಅವ್ರ ಮಗುನ ಕೊಟ್ಟರು ಫೀಡ್ ಮಾಡಿ ಅಂತ. ನಾನು ಫೀಡ್ ಮಾಡೋಕ್ಕೆ ಅದು ತೊಗೊಳ್ತಾನೆ ಇಲ್ಲ. ನಾನು ಹೆಂಗಿಂದ ಫೀಡ್ ಮಾಡಿ, ಟ್ರೈ ಮಾಡಿ ಟ್ರೈ ಮಾಡಿ ಅಂದರು. ತೊಗೊಳ್ತಿಲ್ಲ ಮೇಡಮ್ ಅದು ಅಂತೇಳಿದೆ. ಇನ್ನೂ ಅದು ಕಂಡೀಷನ್ ನಾರ್ಮಲ್ ಕಂಡೀಷನಾಗಿ ಬಂದೇ ಇರಲಿಲ್ಲ, ಜ್ಞಾನನೇ ಇರಲಿಲ್ಲ ಆವಾಗಲೂ ಕೂಡ. ಅದಾದಮೇಲೆ ಸರಿ ಅಂದ್ಬಿಟ್ಟು ನಾನು ಕರ್ಕೊಂಬಂದು ಮತ್ತೆ ವಾರ್ಡ್ಗೆ ಬಿಟ್ಟರು. ಅರೌಂಡ್ ಮಾರ್ನಿಂಗ್ ಬೆಳಗ್ಗೆ ಒಂದು ಐದು ಗಂಟೆಗೆ ತುಂಬ ಅಳ್ತಾ ಇತ್ತಂತೆ ಹೊಟ್ಟೆ ಹಸಿವಿಗೆ. ಆವಾಗ ಜ್ಞಾನ ಬಂದಿದೆ ಪಾಪುಗೆ. ಫೈವ್ ಓ ಕ್ಲಾಕ್ಗೆ ಅಳ್ತಾ ಇತ್ತು, ಫೀಡ್ ಮಾಡಿ ಅಂದ್ಬಿಟ್ಟು ಮತ್ತೆ ಕರ್ಕೊಂಡೋಗಿ ಫೀಡ್ ಮಾಡಿಸ್ಬಿಟ್ಟು, ಅವತ್ತು ಸಂಡೇ, ಆ್ಯಕ್ಚುಲಿ ನಾವು ಡಿಸ್ಚಾರ್ಜ್ ಆಗಬೇಕಾಗಿರೋದು ಮಂಡೇ. ನಾವೇನು ಮಾಡಿದ್ವಿ, ಸಂಡೇ ಫೀಡೆಲ್ಲ ಮಾಡಿಬಿಟ್ಟು ಬಂದು ನಾವೆಲ್ಲ ಪ್ಲಾನ್ ಪ್ಲ್ಯಾನ್ ಮಾಡಿದ್ವಿ. Because ಮತ್ತೆ ಎಮ್ ಈ ಥರ ಒಂದು ಎಮ್ ಆರ್ ಐ ಫಸ್ಟ್ನೇ ಸತಿ ಎಮ್ ಆರ್ ಐ ಮಾಡಿ ಓವರ್ ಡೋಸ್ ಕೊಟ್ಟು ಮಗು ಜ್ಞಾನ ಇಲ್ಲ. ಇನ್ನೂ ಒಂದು ಸತಿ ಎಮ್ ಆರ್ ಐ ಮಾಡಬೇಕು, ಮಗು ಶೇಕ್ ಆಗಿಬಿಟ್ಟಿದೆ, ಸರಿಯಾಗಿ ರಿಪೋರ್ಟ್ ಬಂದಿಲ್ಲ, ಸ್ಕ್ಯಾನ್ ಮಾಡಬೇಕು ಮಂಡೇ ಅಂತ ಹೇಳಿದ್ರು, ಮತ್ತು M R I scan. So ನಾವೇನು ಮಾಡಿದ್ವಿ, ಎಲ್ಲ ಫ್ಯಾಮಿಲಿ ಡಿಸೈಡ್ ಮಾಡಿಕೊಂಡು ಹೆಂಗಾದರೂ ಇರಲಿ ಪರವಾಗಿಲ್ಲ, ನಾವು ಸಾಕ್ತೀವಿ, ದೇವ್ರ ಮೇಲೆ ದೇವ್ರು ಕೊಟ್ಟಿದ್ದಾನೆ, ದೇವ್ರ ಮೇಲೆ ಭಾರ ಹಾಕಿ ಸಾಕ್ತೀವಿ ಅಂತ ಹೇಳ್ಬಿಟ್ಟು ಮನೆಗೆ ಡಿಸ್ಚಾರ್ಜ್ ಮಾಡಿಕೊಂಡು ಅವತ್ತೇ ಸಂಡೇನೆ ಮಧ್ಯಾಹ್ನ ಒನ್ ತರ್ಟಿ ಟ್ವೆಲ್ ತರ್ಟಿ ಅನಿಸುತ್ತೆ ಕರ್ಕೊಂಬಂದ್ಬಿಟ್ವಿ. ಸೊ ಅವತ್ತಿಂದ ಇವತ್ತುವರೆಗೂ ಏನೂ ಚೆಕ್ ಮಾಡಿಸಿಲ್ಲ, ಬಟ್ ಚೆನ್ನಾಗೇ ಇದ್ದಾಳೆ.
ಎಲ್ಲರ ಮಕ್ಕಳು ಹೇಗಿದ್ದಾರೆ ಹಾಗೆ ಇದ್ದಾಳೆ, ತುಂಬಾ ಚೆನ್ನಾಗಿದ್ದಾಳೆ. ಓದೋದ್ರಲ್ಲಾಗಿರ್ಬೋದು, ಮೆಮೊರಿ ಎಲ್ಲ ತುಂಬಾ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ. ಯಾರು ಮಾಡಿರೋ ಪುಣ್ಯನ ಏನೋ ನನ್ನ ಮಗಳಿಗೆ ಕಾದಿದೆ, ಯಾವ ದೇವ್ರ ಪುಣ್ಯನೇನೋ ನನ್ನ ಮಗಳಿಗೆ ಕಾದಿದೆ. ಸೊ ಪ್ಲೀಸ್ ಎಲ್ಲರೂ ಅವಳಿಗೆ ಬ್ಲೆಸ್ ಮಾಡಿ, ಪ್ರೇಯರ್ ಮಾಡಿ, ಅವಳ ಆರೋಗ್ಯ ಚೆನ್ನಾಗಿರಲಿ ಅಂತ. ಚೆನ್ನಾಗೇ ಇದ್ದಾಳೆ, ಮುಂದಕ್ಕೂ ಕೂಡ ಅವಳ ಆರೋಗ್ಯಕ್ಕೆ ಯಾವುದೇ ತೊಂದರೆ ಆಗಬಾರ್ದು, ಏನೂ ಆಗಬಾರ್ದು. ಎಲ್ಲರೂ ಬ್ಲೆಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದು ನನ್ನ ಪ್ರೆಗ್ನೆನ್ಸಿ ಜರ್ನಿ. ಸೊ ಈ ಥರ ಎಲ್ಲ ನಾನು ಏಳು ಬೀಳನ್ನ ಡೆಲಿವರಿ ಟೈಮಲ್ಲಿ ನಾನು ಇಷ್ಟು ಕಷ್ಟಪಟ್ಟಿದ್ದೀನಿ. ಸೊ ಅದು ಬಾಯಲ್ಲಿ ಹೇಳ್ಬೋದು ಅಷ್ಟೇ, ಬಟ್ ಎಷ್ಟು ನೋವು ಅನುಭವಿಸಿದ್ದೀನಿ ನನಗೆ ಗೊತ್ತು. ಅದು ಅವಳು ಅದಕ್ಕೆ ನನಗೆ ಅವಳಂದರೆ ತುಂಬ ಇಷ್ಟ. ದೇವರು ಕೊಟ್ಟಿರೋ ಮಗು ಅದು, ಅವಳ ಮೇಲೆ ಅಷ್ಟೇ ಇಷ್ಟ. ಇವಾಗ ಆರು ವರ್ಷ ಅವಳಿಗೆ ಚೆನ್ನ ಇವಾಗ ಆರು ವರ್ಷ ಅವಳಿಗೆ ಚೆನ್ನಾಗಿದ್ದಾಳೆ. ಅದಕ್ಕೆ ನನ್ನ ಯಾರಿಗೇನು thank you god ಅಂತ ಹೇಳ್ತೀನಿ ಅಷ್ಟೇ. ದೇವರು ಯಾವ ದೇವರು ಕಾಯ್ತೋ ಏನೋ. ಸೊ ಈ ಈ ಥರ ಮಗು ಕೊಟ್ಟರು, ಅಬ್ನಾರ್ಮಲ್ ಮಗು ಅಂತ ಹೇಳ್ತಾರೆ, ಒಳ್ಳೆ ಮಗುನೇ ದೇವ್ರು ಕೊಡ್ತು. ಸೊ ಹ್ಯಾಪಿಯಾಗಿ ಇವಾಗ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟೇ ಫ್ರೆಂಡ್ಸ್ ನನ್ನ pregnancy journey. So I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನು ಅನಿಸ್ತು ಪ್ಲೀಸ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Love you all, take bye.